ಪ್ಲೀಸ್ ಸ್ವಲ್ಪ ರೆಸ್ಪಾನ್ಸ್ ಮಾಡಿ. ಎಲ್ರಿಗೂ good morning, happy morning. Hi everyone, hi everyone. ಎಲ್ರಿಗೂ ಕೇಳಿಸಿದ್ಯಲ್ಲ? ಈ ಒಂದು ಪ್ರಾಡಕ್ಟ್ ನಮ್ಮ ಚಂದ್ರಶೇಖರ್ ಸರ್ ನನಗೆ ರೆಪ್ರೆಸೆಂಟ್ ಮಾಡಿದ್ರು. ಈ ಪ್ರಾಡಕ್ಟ್ ನನಗೆ ಏನು ಯಾವ ರೀತಿ ಬೆನಿಫಿಟ್ ಅಂತಂದ್ರೆ, ನನಗೆ ತುಂಬಾ ನಿದ್ದೆ ಸಮಸ್ಯೆ ಇತ್ತು. ನಿದ್ದೆ ಮಾಡಬೇಕು ಅಂತಂದ್ರೆ ಡಾಕ್ಟರ್ ಹತ್ರ ಸ್ಲೀಪಿಂಗ್ ಟ್ಯಾಬ್ಲೆಟ್ ಬರ್ಸ್ಕೊಂಡು ಟ್ಯಾಬ್ಲೆಟ್ ತಿಂದು ಮಲ್ಕೊಳ್ಳೋ ಸ್ಟೇಜಲ್ಲಿ ಇದ್ದಿದ್ದು ನಾನು. ಸ್ಲೀಪಿಂಗ್ ಟ್ಯಾಬ್ಲೆಟ್ ಸೈಡ್ ಎಫೆಕ್ಟ್ ಆಗ್ತಿದೆ ಅಂತೇಳಿ ಕೆಲವೊಂದು ಟೈಮ್ ಆಲ್ಕೋಹಾಲಿಕ್ ಆಗಿನೂ ಇದ್ದೆ. ಅಂದ್ರೆ ಆಲ್ಕೋಹಾಲಿಕ್ ಇಲ್ಲ ಅಂದ್ರೆ ನಿದ್ದೆ ಇಲ್ಲ. 3 ದಿವಸ ಇದೆರಡೂ ಇಲ್ಲ ಅಂದ್ರೆ 3 ದಿವಸ ಆದ್ರೂ ನಿದ್ದೆ ಬರ್ತಾ ಇರ್ಲಿಲ್ಲ. ಅಷ್ಟು ನಮ್ಮ ಮೈಂಡ್ ಡಿಸ್ಟರ್ಬ್ ಆಗಿತ್ತು, ಮತ್ತೆ ಸ್ಟ್ರೆಸ್ ಅಲ್ಲಿದ್ದೆ. ಇದು ನಾನು ಓಪನ್ ಆಗಿ ಹೇಳ್ಕೊಳ್ತೀನಿ, ಆಲ್ಕೋಹಾಲಿಕ್ ಆಗಿದ್ದೆ ಬಿಫೋರ್ ಈ ಪ್ರಾಡಕ್ಟ್ ಇಂದ. ಇವಾಗ ನಾವು ಯಾವುದೇ ಥರದ ಟ್ಯಾಬ್ಲೆಟ್ಸ್ ತಗೊಳ್ತಾ ಇಲ್ಲ, ಯಾವುದೇ ಥರದ್ದು ನಾನು ಆಲ್ಕೋಹಾಲಿಕ್ ಇದು ಮುಟ್ತಾನೂ ಇಲ್ಲ. Because alcoholic ಮಾಡಬೇಕು ಅಂತ ಇಷ್ಟಪಟ್ಟು ಮಾಡ್ತಾ ಇರ್ಲಿಲ್ಲ, ನಿದ್ದೆಗೋಸ್ಕರ ಅಷ್ಟೇ. ಒಂದು ಆಲ್ಟರ್ನೇಟ್ ಏನೋ ಒಂದು ಆ ಟೈಮ್ ನನಗೆ ನಿದ್ದೆ ಬೇಕು. ಯಾಕಂದ್ರೆ ನಿದ್ದೆ ಬಂದ್ರೇನೆ ಬಾಡಿ ಒಂದು ಸ್ವಲ್ಪ ಚೆನ್ನಾಗಿ ಏನಾಗುತ್ತೆ, ರಿಲ್ಯಾಕ್ಸ್ ಆಗುತ್ತೆ. ನಿದ್ದೆ ಚೆನ್ನಾಗಿ ಮಾಡಿದ್ರೆ ನಾಳೆ ಕೆಲಸ ಮಾಡ್ಲಿಕ್ಕೆ ಮೈಂಡ್ ಫ್ರೆಶ್ ಆಗುತ್ತೆ ಅನ್ನೋ ರೀಸನ್ ನಾನು ಆಲ್ಕೋಹಾಲಿಕ್ ಮಾಡ್ತಿದ್ದೆ. ಬಟ್ ಇವಾಗ ಯಾವುದೇ ತರದ ಆಲ್ಕೋಹಾಲಿಕ್ ಇಲ್ಲ, ಮತ್ತೆ ಹೆಲ್ತಿ ಆಗಿದ್ದೀನಿ. ನಾನು ಒಬ್ಬ ಪೇಷಂಟ್ ಆಗಿದ್ದವನು ಡಾಕ್ಟರ್ ಆಗಿ ನಾಲ್ಕು ಜನಕ್ಕೆ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀನಿ. ಇವಾಗ ಚೆನ್ನಾಗಿ ನಿದ್ದೆ ಬರ್ತಾ ಇದೆ, ಟ್ಯಾಬ್ಲೆಟ್ಸ್ ನಿಲ್ಸಿದ್ದೀನಿ, ಯಾವುದೇ ತರ ಡ್ರಿಂಕ್ಸ್ ಮಾಡ್ತಾ ಇಲ್ಲ. ಮತ್ತೆ ನನ್ನ ಸುತ್ತಮುತ್ತ ಇರುವಂತ ಯಾರಾದ್ರೂ ನನ್ನ ಫ್ಯಾಮಿಲಿ ಮೆಂಬರ್ಸ್ಗೂ ನಾನು ಟ್ರೈ ಮಾಡಿದ್ದೀನಿ ರೀಚ್ ಮಾಡೋಕ್ಕೆ. ಕೆಲವ್ರಿಗೆ ಅದು ಇಂಟ್ರೆಸ್ಟ್ ಇಲ್ಲದೆ ಇರ್ಬೋದು, ಬಟ್ ಆಲ್ಮೋಸ್ಟ್ ನನ್ನ ನಿಯರ್ ಬೈ ಪಬ್ಲಿಕ್ಗೆ ನಾನು ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಅಪ್ರೋಚ್ ಮಾಡ್ತಾ ಇದ್ದೀನಿ.